ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬಿ ಆರ್ ಪಾಟೀಲ್ ಬಿಸಿ ತುಪ್ಪ. ಸ್ವಪಕ್ಷದ ವಿಪಕ್ಷ ನಾಯಕರಾದ ಆಳಂದ ಶಾಸಕ. ವಾಲ್ಮೀಕಿ ಮೂಡ ಹಗರಣಗಳ ಕಳಂಕದಿಂದಲೇ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇನ್ನೂ ಹೊರಬಂದಿಲ್ಲ. ಈ ಬಹುಕೋಟಿ ಗೋಲ್ಮಾಲ್ಗಳ ಬೀಸೋ ದೊಣ್ಣೆಯಿಂದ ಪಾರಾಗಲು ಹೆಣಗಾಡ್ತಾ ಇರುವ ಆಡಳಿತ ವಿರುದ್ಧ ಇದೀಗ ಮತ್ತೊಂದು ಹೊಸ ಬಾಂಬ್ ಸ್ಫೋಟಿಸಿದೆ. ಹಾಗಂತ ಇದು ವಿಪಕ್ಷಗಳು ಬಹಿರಂಗ ಮಾಡಿದ ದೊಡ್ಡ ಹಗರಣವಲ್ಲ. ಬದಲಿಗೆ ಸ್ವಪಕ್ಷದ ಶಾಸಕರೇ ಜಗತ್ತಿನ ಮುಂದೆ ತಮ್ಮದೇ ಪಕ್ಷದ ರಾದ್ಧಾಂತವನ್ನ ಜಗಜ್ಜಾಹೀರು ಮಾಡಿ ಸುದ್ದಿಯಾಗಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ಪಾಲಿಗೀಗ ಬಿ ಆರ್ ಪಾಟೀಲ್ ಬಿಸಿ ತುಪ್ಪವಾಗಿ ಪರಿಣಮಿಸಿದ್ದಾರೆ. ಕೈ ಬೆಚ್ಚಗೆ ಮಾಡದಿದ್ರೆ ಸಿಗೋದಿಲ್ವಾ ಸೂರಿನ ಭಾಗ್ಯ? ಜಮೀರ್ ಅಹ್ಮದ್ ಇಲಾಖೆಯಲ್ಲಿ ಏನಿದು ಹಗರಣ? ವಸತಿಹೀನರಿಗೆ ನೆರವಾಗಲಿ ಅಂತ ರಾಜೀವ್ ಗಾಂಧಿ ವಸತಿ ಯೋಜನೆಯನ್ನ ಜಾರಿಗೆ ಮಾಡಲಾಗಿದೆ. ರಾಜ್ಯದ ವಸತಿ ಸಚಿವ ಜಮೀರ್ ಅಹಮದ್ ಅವರ ಸಾರಥ್ಯದಲ್ಲಿರುವ ಈ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿದೆ ಅನ್ನುವ ಆರೋಪವನ್ನ ಇದೀಗ ಖುದ್ದು ಕಾಂಗ್ರೆಸ್ ಶಾಸಕ ಬಿ ಆರ್ ಪಾಟೀಲ್ ಮಾಡಿದ್ದಾರೆ. ಹೌದು, ಆಳಂದದ ಶಾಸಕರಾಗಿರುವ ಪಾಟೀಲರು ದುಡ್ಡು ಕೊಟ್ಟರಷ್ಟೇ ಸೂರಿನ ಭಾಗ್ಯ ಈ ಸರ್ಕಾರದಲ್ಲಿ ಲಭಿಸ್ತಾ ಇದೆ ಅಂತ ನೇರ ಆರೋಪವನ್ನ ಮಾಡಿದ್ದಾರೆ. ಅಷ್ಟಕ್ಕೂ ಖುದ್ದು ಬಿ ಆರ್ ಪಾಟೀಲರೇ ಸಚಿವ ಜಮೀರ್ ಆಪ್ತ ಕಾರ್ಯದರ್ಶಿಯಾಗಿರುವ ಸರ್ಫರಾಜ್ ಅವರಿಗೆ ಕರೆ ಮಾಡಿ ದುಡ್ಡು ಕೊಟ್ರಷ್ಟೇ ಮನೆ ನೀಡ್ತಾ ಇದ್ದೀರಾ ಅಂತ ಮಾತನಾಡಿರುವ ಆಡಿಯೋವನ್ನ ಸಾಕ್ಷಿಯಾಗಿ ರಿಲೀಸ್ ಕೂಡ ಮಾಡಿದ್ದಾರೆ.
4 ಪತ್ರ ಕೊಟ್ಟಿದ್ದೇನೆ, ನನ್ನ ಕ್ಷೇತ್ರಕ್ಕೆ ಮನೆಗಳು ಕೊಡ್ಬೇಕಂತ, ಆಗಿಲ್ಲ. ಅವರು ಪಂಚಾಯತ್ ಚೇರ್ಮನ್ಗಳು ಹೋದ್ಮೇಲೆ ಮಾಡ್ಕೊಂಡ್ ಬಂದಿದ್ದಾರೆ.
ಸಿಎಂ ಕರೆದ್ರೆ ಹೋಗ್ತೀರಿ ಸರ್?
ಹೋಗ್ತೀನಿ, ಖಂಡಿತ ಹೋಗ್ತೀನಿ. ಅವ್ರು ನಮ್ಮ ನಾಯಕರು.
ಏನೇನಿದೆ ಅದನ್ನೆಲ್ಲ ಹೇಳ್ತೀರಿ.
ಹೇಳ್ತೀನಿ.
ಸಿದ್ದರಾಮಯ್ಯ ಆಪ್ತನ ವಿರುದ್ಧವೇ ಬಾಂಬ್. ಬಿ ಆರ್ ಪಾಟೀಲ್ ಆರೋಪ ಸರಣಿ ಇದೇ ಮೊದಲಲ್ಲ. ಭೋಜರಾಜ್ ರಾಮಚಂದ್ರಪ್ಪ ಪಾಟೀಲ್ ಅಂದ್ರೆ ನಿಜಕ್ಕೂ ಯಾರೊಬ್ಬರಿಗೂ ಅರ್ಥವಾಗ್ಲಿಕ್ಕಿಲ್ಲ. ಆದ್ರೆ ಬಿ ಆರ್ ಪಾಟೀಲ್ ಅಂದ್ರೆ ಸಾಕು ಥಟ್ ಅಂತ ನೆನಪಾಗಿ ಬಿಡ್ತಾರೆ. ಕಲಬುರಗಿಯ ಆಳಂದದ ಶಾಸಕರಾಗಿರುವ ಬಿ ಆರ್ ಪಾಟೀಲ್ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದಲೂ ಒಂದಿಲ್ಲೊಂದು ಕಟು ಸತ್ಯಗಳನ್ನ ಬಯಲಿಗೆ ಎಳಿತಲೇ ಬರ್ತಾ ಇದ್ದಾರೆ. ಸರ್ಕಾರ ರಚನೆ ಹೊಸತರಲ್ಲೇ ಸಚಿವರು ಶಾಸಕರಿಗೆ ಮರ್ಯಾದೆ ನೀಡ್ತಾ ಇಲ್ಲ ಅಂತ ಆರೋಪಿಸಿ 10ಕ್ಕೂ ಹೆಚ್ಚು ಜನಪ್ರತಿನಿಧಿಗಳ ಸಹಿ ಸಂಗ್ರಹಿಸಿ ಪತ್ರವನ್ನ ಬರೆದಿದ್ರು. ಇದೇ ಕಾರಣವನ್ನ ಮುಂದಿಟ್ಕೊಂಡು ಚರ್ಚಿಸಲು ಶಾಸಕಾಂಗ ಪಕ್ಷದ ಸಭೆ ಕರೆಯುವಂತೆಯೂ ಪಾಟೀಲ್ ಅವರು ಆಗ್ರಹಿಸಿದ್ರು. ಇನ್ನು ವಿಧಾನಸಭೆಯಲ್ಲಿ ತಾವು ಕೇಳಿದ್ದ ಪ್ರಶ್ನೆಗೆ ಪ್ರಿಯಾಂಕ್ ಖರ್ಗೆ ಉತ್ತರಿಸುವ ಬದಲು ಕೃಷ್ಣ ಬೈರೇಗೌಡ ಉತ್ತರಿಸಿದ್ದಕ್ಕೆ ಕೆರಳಿದ್ದ ಬಿ ಆರ್ ಪಾಟೀಲ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಉಳಿದಂತೆ 2024ರಲ್ಲಿ ಕಲಬುರಗಿಯಲ್ಲಿ ನಡೆದ ಸಂಪುಟ ಸಭೆಯ ನಿರ್ಣಯಗಳ ವಿರುದ್ಧವೇ ಅಸಮಾಧಾನವನ್ನ ಹೊರಹಾಕಿದ್ರು. ಕೆಕೆಆರ್ಡಿಬಿಯಲ್ಲಿ ಪ್ರಭಾವಿ ಸಚಿವರು ಶಾಸಕರಿಗೆ ಸಿಂಹಪಾಲು ಅನುದಾನ ಮೀಸಲಾಗ್ತಾ ಇದೆ ಅಂತಲೂ ಗುಡುಗಿದ್ರು. ಇದರ ಬೆನ್ನಲ್ಲೇ ಇದೀಗ ಆಡಿಯೋ ಬಾಂಬ್ ಹಾಕಿರುವ ಪಾಟೀಲರು ನೇರ ಸಿದ್ದರಾಮಯ್ಯ ಅವರ ಪರಮಾಪ್ತ ಜಮೀರ್ ಅಹಮದ್ ಅವರ ತಲೆ ಬೊಟ್ಟನ್ನ ಮಾಡಿದ್ದಾರೆ. ಈ ನಡುವೆ ಬಿ ಆರ್ ಪಾಟೀಲ್ ಅವರ ಆಡಿಯೋವನ್ನೇ ಮುಂದಿಟ್ಕೊಂಡು ಬಿಜೆಪಿ ಜೆಡಿಎಸ್ ಸಂಘಟಿತ ಹೋರಾಟಕ್ಕೆ ಪ್ಲಾನ್ ಅನ್ನು ಮಾಡ್ತಾ ಇವೆ. ಅತ್ತ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಪಾಟೀಲ್ ಅವರ ಆರೋಪದ ವರದಿಯನ್ನ ಕೇಳಿದೆ. ಒಟ್ನಲ್ಲಿ ರಾಜ್ಯ ಕಾಂಗ್ರೆಸ್ನಲ್ಲಿ ಇದೀಗ ಬಿ ಆರ್ ಪಾಟೀಲ್ ಸ್ವಪಕ್ಷದ ವಿಪಕ್ಷ ನಾಯಕ ಅನ್ನುವ ಶ್ರೇಯ ಗಿಟ್ಟಿಸ್ತಾ ಇದ್ದಾರೆ. ಹಾಗಂತ ಈ ಆರೋಪದ ತನಿಖೆಯಾಗತ್ತಾ? ಸೂರಿಗಾಗಿ ಕಾಸು ಅನ್ನುವ ಆರೋಪ ನಿಜಕ್ಕೂ ಸತ್ಯವಾ ಅನ್ನೋದನ್ನ ಬಹಿರಂಗ ಪಡಿಸಬೇಕಾಗತ್ತೆ. ಇದು ಈಗಿರುವ ಯಕ್ಷ ಪ್ರಶ್ನೆ ಕೂಡ ಆಗಿದೆ. Special desk, Karnataka News Beat.